ನಮಸ್ಕಾರ ಸ್ನೇಹಿತರೆ, welcome to GVS Creations YouTube channel. ಸ್ನೇಹಿತರೆ, ದೇವರುಗಳಿಗೆ ದೇವನಾದ ಶಿವನನ್ನ ಹಿಂದೂಗಳಾದ ನಾವೆಲ್ಲ mahadeva, Maheshwara ಎಂದು ನಾನಾ ಹೆಸರುಗಳಲ್ಲಿ ಪೂಜಿಸುತ್ತೇವೆ. ಸಕಲ ಜೀವರಾಶಿಗಳಲ್ಲಿಯೂ Paramathma ನೆನೆಸಿಕೊಂಡ ಈತನನ್ನ ಬ್ರಹ್ಮಾಂಡ ನಾಯಕ ಹಾಗೂ ಸಕಲ ಸೃಷ್ಟಿಯ ಆದಿ ಮತ್ತು ಅಂತ್ಯವೂ ಸಹ ಈತನೇ ಎನ್ನಲಾಗುತ್ತದೆ. ಮನಸ್ಸು ಮಾಡಿದರೆ ಕ್ಷಣಾರ್ಧದಲ್ಲಿ ಇಡೀ ಬ್ರಹ್ಮಾಂಡವನ್ನೇ ಈತ ನಾಶ ಮಾಡಬಲ್ಲ, ತನ್ನ ಮೂರನೇ ಕಣ್ಣಿಂದ ಪ್ರಚಂಡ ಬ್ರಹ್ಮಾಂಡದ ಪ್ರಳಯವನ್ನೇ ಸೃಷ್ಟಿ ಮಾಡಬಲ್ಲ ಶಿವನನ್ನ ಭಕ್ತವತ್ಸಲ, ಭಕ್ತನಿಗೆ ಬೇಗನೆ ಕರಗುವ ದೇವನೆಂದು ಬಣ್ಣಿಸಲಾಗುತ್ತದೆ. ಹಾಗಾದರೆ ಮಹಾಕಾಲ ಶಿವನ ಜನನ ಹೇಗಾಯಿತು? ಈತನ ತಂದೆ ತಾಯಿಯರು ಯಾರು ಮತ್ತು ಮೂಲತಃ ಇಷ್ಟೊಂದು ಶಕ್ತಿಶಾಲಿ ವಿದ್ಯೆಗಳನ್ನು ಹೇಗೆ ಪಡೆದ ಹಾಗೂ ಯಾರಿಗೆ ಈತ ಗುರುವಾಗಿ ಶಿಕ್ಷಣ ತಾನೇ ನೀಡಿದ ಎಂಬ ಮುಂತಾದ ಈ ಎಲ್ಲಾ ಪ್ರಶ್ನೆಗಳಿಗೂ ಖಚಿತ ಉತ್ತರವನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ ಸ್ನೇಹಿತರೆ. ಈ ವಿಡಿಯೋ ಅಪರೂಪದ ಹಾಗೂ ಸ್ವಾರಸ್ಯಕರ ಸಂಗತಿಗಳನ್ನು ಒಳಗೊಂಡಿರುವುದರಿಂದ ಇದನ್ನು ಮೊದಲಿನಿಂದ ಕೊನೆಯವರೆಗೂ ನೋಡಿ. ಶಿವನ ಜನನಕ್ಕೆ ಸಂಬಂಧಿಸಿದ ಕಥೆಗಳು ಶಿವಪುರಾಣದಲ್ಲಿ ಬರುತ್ತದೆ. ಈ ಪುರಾಣದ ಪ್ರಕಾರ ಶಿವನನ್ನ ಸ್ವಯಂಭೋ ಎನ್ನುತ್ತಾರೆ. ಅಂದರೆ ಈತ ಉದ್ಭವ ಮೂರ್ತಿ, ಈತ ಸ್ವತಃ ತಂತಾನೇ ರೂಪುಗೊಂಡ ದೇವ. ಹಾಗಾಗಿ ಶಿವನಿಗೆ ತಂದೆ ತಾಯಿಯರು ಇಲ್ಲ ಎಂಬುದನ್ನು ನಾವಿಲ್ಲಿ ಅರ್ಥೈಸಿಕೊಳ್ಳಬೇಕು. ಆದ್ದರಿಂದ ಶಿವನನ್ನ ನಾಶಪಡಿಸಬಲ್ಲ ಯಾವೊಂದು ವಸ್ತು ಸಹ ಇಡೀ ಬ್ರಹ್ಮಾಂಡದಲ್ಲಿಯೇ ಇಲ್ಲ. ಶಿವನು ಸೃಷ್ಟಿಯ ಪಂಚಭೂತಗಳನ್ನ ಸ್ವತಃ ತಾನೇ ಹೇಗೆ ಬೇಕೋ ಹಾಗೆ ನಿಯಂತ್ರಿಸಿ ಇಟ್ಟುಕೊಳ್ಳಬಲ್ಲ. ಈ ಕಾರಣಕ್ಕೆ ಶಿವನಿಗೆ ಮೃತ್ಯುವಿನ ಭಯವೇ ಇಲ್ಲ. ಆದ್ದರಿಂದ ಆತನನ್ನ ಮೃತ್ಯುಂಜಯ ಎನ್ನುತ್ತಾರೆ. ಶಿವನಿಗೆ ಸಾವೇ ಇಲ್ಲ. ಇದಿಷ್ಟು ಶಿವಪುರಾಣದ ವಿವರವಾದರೆ, ಇನ್ನೊಂದು ಕೃತಿಯಾದ ವಿಷ್ಣು ಪುರಾಣದಲ್ಲಿ ಶಿವನ ಜನನದ ಕುರಿತು ಬೇರೆಯದ್ದೇ ಕಥೆ ಇದೆ. ಇದರ ಪ್ರಕಾರ ಬ್ರಹ್ಮಾಂಡದ ಒಡೆಯನಾದ ಶ್ರೀಮಾನ್ ಮಹಾವಿಷ್ಣುವಿನ ದಿವ್ಯ ಪ್ರಭೆಯಿಂದ ಶಿವನ ಜನನವಾಗುತ್ತದೆ ಮತ್ತು ಅವರ ನಾಭಿಯಿಂದ ಹೊರಬಂದ ಕಮಲದಲ್ಲಿ ಬ್ರಹ್ಮದೇವ ಸೃಷ್ಟಿಯಾದನಂತೆ. ಆದರೆ ಶಿವಪುರಾಣದಲ್ಲಿ ವಿಷ್ಣುವಿನ ಜನನದ ಕುರಿತು ಹೇಳಲಾಗಿದೆ. ಶಿವನು ತನ್ನ ರುದ್ರಾಕ್ಷಿ ಮಾಲೆ ಜಪಿಸುತ್ತಾ ಧ್ಯಾನಸ್ಥನಾಗಿದ್ದಾಗ ಆ ಸರದಿಂದ ಉದುರಿದ ರುದ್ರಾಕ್ಷಿ ಒಂದರಿಂದ ಶ್ರೀ ವಿಷ್ಣುವಿನ ಜನನವಾಯಿತು. ಇವೆಲ್ಲವನ್ನು ಗಮನಿಸಿದರೆ ನಿಮಗೆ ವಿಷ್ಣು ಪುರಾಣ ಹಾಗೂ ಶಿವಪುರಾಣ ಇವೆರಡೂ ಸಹ ವಿಭಿನ್ನವಾಗಿಯೂ ಮತ್ತು ಪರಸ್ಪರ ವ್ಯತಿರಿಕ್ತವಾಗಿ ಇರುವುದು ನಿಮ್ಮ ಅರಿವಿಗೆ ಬರುತ್ತದೆ. ಆದರೆ ಇವೆಲ್ಲದರ ನಡುವೆ ಶಿವನ ಜನನದ ಕುರಿತು ಅನೇಕ ಕಥೆಗಳಿವೆ. ಅದರಲ್ಲಿ ಒಂದಾದ ಒಂದು ಜನಪ್ರಿಯ ಕಥೆ ಇದೆ. ಇದನ್ನು ನೀವು ನಿಮ್ಮ ಹಿರಿಯರಿಂದ ಕೇಳಲ್ಪಟ್ಟಿಯೇ ಇರ್ತೀರಾ. ಅದೇನೆಂದರೆ, ಅದೆಷ್ಟು ಕಾಲದ ಹಿಂದೆ ಭಗವಾನ್ ವಿಷ್ಣು ಹಾಗೂ ಬ್ರಹ್ಮನ ನಡುವೆ ಈ ಇಡೀ ಬ್ರಹ್ಮಾಂಡದಲ್ಲಿ ಯಾರು ದೊಡ್ಡವರು ಹಾಗೂ ಯಾರು ಬಲಶಾಲಿಗಳು ಎಂಬ ವಾಗ್ವಾದ ನಡೆಯುತ್ತಿರುತ್ತದೆ. ಈ ವಾಗ್ವಾದವು ಇವರಿಬ್ಬರ ನಡುವೆ ಯಾರು ಬಲಶಾಲಿಗಳು ಎನ್ನುವ ಪೈಪೋಟಿಗೆ ಬೀಳುತ್ತದೆ. ಆಗ ಅವರ ನಡುವೆ ಒಂದು ತೇಜಸ್ಸುಳ್ಳ ಸ್ತಂಭ ಪ್ರತ್ಯಕ್ಷವಾಗುತ್ತದೆ. ಇದರಿಂದ ಇವರಿಬ್ಬರಿಗೂ ಏನೆಂದು ತಿಳಿಯದೆ ಗೊಂದಲಕ್ಕೊಳಗಾಗುತ್ತಾರೆ. ಆಗ ಆ ಸ್ತಂಭದಿಂದ ಅಶರೀರವಾಣಿಯೊಂದು ಹೀಗೆ ಕೇಳಿಬರುತ್ತದೆ, ಈ ಕಂಬದ ಅಂತ್ಯವನ್ನು ನಿಮ್ಮಲ್ಲಿ ಯಾರು ಮೊದಲು ತಲುಪುತ್ತಾರೋ ಅವರೇ ಶಕ್ತಿವಂತರು ಎಂದು. ಇದನ್ನು ಕೇಳುತ್ತಾ ಬ್ರಹ್ಮದೇವನು ತಡಮಾಡದೆ ಒಂದು ಪಕ್ಷಿಯ ರೂಪವನ್ನು ತಾಳಿ ಆ ಕಂಬದ ಮೇಲಿನ ದಿಶೆಯಿಂದ ಅಂತ್ಯವನ್ನು ಹುಡುಕಲು ಹೊರಡುತ್ತಾರೆ. ಹಾಗೆ ವಿಷ್ಣು ವರಹ ರೂಪವನ್ನು ತಾಳಿ ಕಂಬದ ಕೆಳಗಿನ ಅಂತ್ಯವನ್ನು ತಲುಪಲು ಹೋಗುತ್ತಾರೆ. ಆದರೆ ಎಷ್ಟು ಮೇಲಕ್ಕೆ ಹಾಗೂ ಕೆಳಕ್ಕೆ ಹೋದರೂ ಆ ಪ್ರಜ್ವಲಿಸುತ್ತಿದ್ದ ಕಂಬದ ಅಂತ್ಯ ಅವರಿಗೆ ಸಿಗುವುದೇ ಇಲ್ಲ.
ಹಾಗಾಗಿ ಇಬ್ಬರೂ ಸೋತು ವಾಪಸ್ಸು ಆಗುತ್ತಾರೆ. ಆಗ ಅಲ್ಲಿ ಇದ್ದ ಕಂಬ ಮಾಯವಾಗಿ ಅದಿದ್ದ ಸ್ಥಳದಲ್ಲಿ ಶಿವನು ಪ್ರತ್ಯಕ್ಷವಾಗುತ್ತಾನೆ. ಆಗ ಇಡೀ ಬ್ರಹ್ಮಾಂಡದಲ್ಲಿ ಅತ್ಯಂತ ಬಲವಂತನು ಸಾಕ್ಷಾತ್ ಮಹಾದೇವನೇ ಎಂದು ಅವರ ಅರಿವಿಗೆ ಬರುತ್ತದೆ. ಮತ್ತು ಇಡೀ ಬ್ರಹ್ಮಾಂಡದಲ್ಲಿ ಮಹಾದೇವನಿಗಿಂತ ಮಿಗಿಲಾದ ಇನ್ನೊಂದು ಶಕ್ತಿಯೇ ಇಲ್ಲ. ಇದರ ಜೊತೆಗೆ ಶಿವಪುರಾಣದ ಪ್ರಕಾರ ಈ ಕಂಬವು ಶಿವನಿಗೆ ಆದಿ ಮತ್ತು ಅಂತ್ಯ ಇಲ್ಲ ಎಂಬುದನ್ನು ಪ್ರತಿಬಿಂಬಿಸುತ್ತದೆ. ಹಾಗಾಗಿ ಶಿವನನ್ನು ಸ್ವಯಂಭೋ ಎಂದು ಕರೆಯಲಾಗುತ್ತದೆ. ಅಂದರೆ ಶಿವನ ಅಂತ್ಯ ಅನ್ನುವುದೇ ಇಲ್ಲ. ಶಿವನಿಗೆ ಸಂಬಂಧಪಟ್ಟ ಇನ್ನೊಂದು ಸುಪ್ರಸಿದ್ಧ ಕಥೆಯ ಪ್ರಕಾರ ಭಗವಾನ್ ಬ್ರಹ್ಮನೇ ಶಿವನ ತಂದೆ ಎನ್ನಲಾಗುತ್ತದೆ. ಹಾಗಾದರೆ ಶಿವನು ಬ್ರಹ್ಮಪುತ್ರನಾಗಿ ಜನಿಸಲು ಕಾರಣವೇನು ಎಂಬುದರ ಬಗ್ಗೆ ವಿಷ್ಣು ಪುರಾಣದಲ್ಲಿ ಪೌರಾಣಿಕ ಕಥೆಯೊಂದಿದೆ. ಅದರ ಪ್ರಕಾರ ಇಡೀ ಬ್ರಹ್ಮಾಂಡವೇ ನೀರಿನಲ್ಲಿ ಮುಳುಗಿತ್ತು. ಭಗವಾನ್ ಮಹಾವಿಷ್ಣುವನ್ನು ಹೊರತುಪಡಿಸಿ ಈ ಬ್ರಹ್ಮಾಂಡದಲ್ಲಿ ಯಾವ ದೇವ ಮತ್ತು ಪ್ರಾಣಿ ಪಕ್ಷಿಗಳು ಸಹ ಇರಲಿಲ್ಲ. ಕೇವಲ ಮಹಾವಿಷ್ಣು ಒಬ್ಬನೇ ತೇಲುತ್ತಾ ಮಲಗಿದ್ದ. ಆಗ ಆತನ ನಾಭಿಯಿಂದ ಕಮಲದ ಪುಷ್ಪವೊಂದು ಉದ್ಭವವಾಗಿ ಅದರಿಂದ ಬ್ರಹ್ಮನ ಜನನವಾಗುತ್ತದೆ. ಆಗ ಬ್ರಹ್ಮ ವಿಷ್ಣು ಇಬ್ಬರೂ ಸಹ ತಮ್ಮ ಸುತ್ತಮುತ್ತ ಇದ್ದ ಬ್ರಹ್ಮಾಂಡದ ಬಗ್ಗೆ ಮಾತನಾಡುವಾಗ ಶೂನ್ಯದಿಂದ Shiva ಅಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಆದರೆ ಬ್ರಹ್ಮನು ಶಿವನನ್ನು ತಿರಸ್ಕಾರ ಭಾವದಿಂದ ನೋಡುತ್ತಾನೆ. ಹಾಗೆ ಅಲ್ಲಿಂದ Shiva ಮಾಯವಾದಾಗ ಶಿವನ ಶಕ್ತಿ ಹಾಗೂ ಮಹಿಮೆಯ ಬಗ್ಗೆ ವಿಷ್ಣು ಬ್ರಹ್ಮನಿಗೆ ವಿಸ್ತಾರವಾಗಿ ವಿವರಣೆ ಕೊಡುತ್ತಾನೆ. ಆಗ ಬ್ರಹ್ಮನು ಶಿವನ ಬಗ್ಗೆ ತಿಳಿಯದೆ ಎಂತಹ ತಪ್ಪೆಸಗಿದೆ ಎಂಬ ಪಶ್ಚಾತ್ತಾಪದ ಭಾವದಿಂದ ಶಿವನ ಬಳಿ ಬಂದು ಕ್ಷಮೆ ಕೇಳಿ ತನ್ನ ಈ ತಪ್ಪಿಗಾಗಿ ತನ್ನ ಮಗನಾಗಿ ಜನಿಸುವಂತೆ ಶಿವನನ್ನು ಕೋರಿಕೊಳ್ಳುತ್ತಾನೆ. ಆಗ ಶಿವನು ಬ್ರಹ್ಮನ ಕೋರಿಕೆಯನ್ನು ಒಪ್ಪಿಕೊಂಡು ಆಶೀರ್ವದಿಸುತ್ತಾನೆ. ಒಂದು ದಿನ ಬ್ರಹ್ಮನು ಬ್ರಹ್ಮಾಂಡದಲ್ಲಿ ಸೃಷ್ಟಿ ಕಾರ್ಯದಲ್ಲಿ ತೊಡಗಿದ್ದಾಗ ಅವರಿಗೆ ಒಬ್ಬ ಚಿಕ್ಕ ಹುಡುಗನ ಅವಶ್ಯಕತೆ ಬೀಳುತ್ತದೆ. ಆಗ ಬ್ರಹ್ಮದೇವನಿಗೆ ಶಿವನ ಆಶೀರ್ವಾದದ ಬಗ್ಗೆ ನೆನಪು ಬಂದು ಅದಕ್ಕಾಗಿ ತಪಸ್ಸು ಮಾಡುತ್ತಾರೆ. ಆ ಕಾರಣದಿಂದ ಭಗವಾನ್ ಶಿವನು ಬ್ರಹ್ಮದೇವನ ಮಡಿಲಲ್ಲಿ ಅಳುವ ಕಂದನ ರೂಪದಲ್ಲಿ ಪ್ರಕಟರಾಗುತ್ತಾರೆ. ಆಗ ಬ್ರಹ್ಮದೇವನು ಆ ಮಗುವನ್ನು ಯಾಕೆ ಅಳುತ್ತಿರುವೆ ಎಂದು ಕೇಳಿದಾಗ ಆ ಮಗು ತನಗೆ ಯಾವ ಹೆಸರು ಕೂಡ ಇಲ್ಲ ಎಂದು ಹೇಳುತ್ತದೆ. ಅದಕ್ಕೆ ಬ್ರಹ್ಮನು ಬಾಲರೂಪಿ ಶಿವನಿಗೆ ರುದ್ರ ಎಂದು ಹೆಸರಿಡುತ್ತಾರೆ. ರುದ್ರ ಎಂದರೆ ಅಳುತ್ತಿರುವ, ರೋಧಿಸುತ್ತಿರುವ ಎಂದರ್ಥ. ಆದರೂ ಸಹ ಆ ಪುಟ್ಟ ಬಾಲಕ ಅಳುತ್ತಿರುವುದನ್ನು ನಿಲ್ಲಿಸಲೇ ಇಲ್ಲ. ಹೀಗಾಗಿ ಬ್ರಹ್ಮದೇವನು ಆ ಮಗುವಿಗೆ ಇನ್ನೊಂದು ಹೆಸರನ್ನು ಇಡುತ್ತಾರೆ. ಆದರೆ ಆ ಬಾಲಕನಿಗೆ ಆ ಹೆಸರು ಕೂಡ ಇಷ್ಟವಾಗಲಿಲ್ಲ. ಅದಕ್ಕೆ ಬ್ರಹ್ಮನು ಆ ಮಗುವನ್ನು ಸುಮ್ಮನಿರಿಸುವ ಕಾರಣವಾಗಿ 108 ಹೆಸರುಗಳನ್ನು ಇಡುತ್ತಾರೆ. ಮಹೇಶ, ಗಿರೀಶ, ಜಗದೀಶ, ಸರ್ವೇಶ, mahadeva, ಪರಮೇಶ್ವರ, ಶಂಕರ ಹೀಗೆ ಅನೇಕ ಹೆಸರುಗಳನ್ನು ಆ ಮಗುವಿಗೆ ಇಡುತ್ತಾರೆ. ಈ ಹೆಸರುಗಳನ್ನೆಲ್ಲ ಭೂಮಿಯ ಮೇಲೆ ಬರೆಸಲಾಯಿತು ಎಂದು ಸಹ ಹೇಳಲಾಗುತ್ತದೆ. ಇದೆಲ್ಲದರ ನಂತರ ಬರುವುದು ಶ್ರೀಮದ್ದೇವಿ ಮಹಾಪುರಾಣ. ಈ ಪುರಾಣದಲ್ಲಿ ಶಿವನ ತಂದೆ ಮತ್ತು ತಾಯಿಯ ಬಗ್ಗೆ ಹೇಳಲಾಗಿದೆ. ಈ ಪುರಾಣದಲ್ಲಿನ ಉಲ್ಲೇಖದ ಪ್ರಕಾರ ಒಂದು ದಿನ ನಾರದರು ತನ್ನ ತಂದೆಯಾದ ಬ್ರಹ್ಮದೇವರ ಬಳಿ ಈ ಸೃಷ್ಟಿಯ ನಿರ್ಮಾಣ ಯಾರು ಮಾಡಿದರು, ಹಾಗೆ ತ್ರಿಮೂರ್ತಿಗಳ ತಂದೆ ತಾಯಿಯರು ಯಾರು ಎಂದು ಕೇಳುತ್ತಾರೆ. ಅದಕ್ಕೆ ಬ್ರಹ್ಮದೇವರು ತ್ರಿಮೂರ್ತಿಗಳ ಜನನದ ಬಗ್ಗೆ ಕೆಲವು ಆಶ್ಚರ್ಯಕರವಾದಂತಹ ವಿಷಯಗಳನ್ನು ವಿವರಿಸುತ್ತಾರೆ. ಅದೇನೆಂದರೆ ದೇವಿ ದುರ್ಗಾ ಮತ್ತು Shiva ಸ್ವರೂಪದ ಮೂಲಕ ಬ್ರಹ್ಮ, ವಿಷ್ಣು, Maheshwara ನ ಜನನವಾಗುತ್ತದೆ. ಅಂದರೆ ಪ್ರಕೃತಿಯ ಸ್ವರೂಪವಾದ ಮಾತೆ ದುರ್ಗಾದೇವಿಯ ತ್ರಿಮೂರ್ತಿಗಳಾದ ನಮ್ಮ ತಾಯಿ, ಅಂದರೆ ಮಹಾಕಾಲ Mahashiva ನೇ ನಮ್ಮ ತಂದೆ. ಇದರ ಜೊತೆಗೆ ಶ್ರೀಮದ್ ದೇವಿ ಪುರಾಣದಲ್ಲಿ ಭಗವಾನ್ ವಿಷ್ಣು ಮತ್ತು ಬ್ರಹ್ಮದೇವರ ನಡುವೆ ನಡೆದ ಒಂದು ಕತೆ ಸಿಗುತ್ತದೆ.
ಅದರ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಜಗಳ ಪ್ರಾರಂಭವಾಗುತ್ತದೆ. ಬ್ರಹ್ಮದೇವರು ಈ ಸಕಲ ಸೃಷ್ಟಿಯನ್ನು ನಾನೇ ನಿರ್ಮಿಸಿದ್ದೇನೆ ಮತ್ತು ನಾನೇ ಪ್ರಜೆಗಳ ಪಿತಾ ಎಂದು ಹೇಳುತ್ತಾನೆ. ಪ್ರತ್ಯುತ್ತರವಾಗಿ ಭಗವಾನ್ ವಿಷ್ಣುವು ನಾನು ನಿನ್ನ ತಂದೆ, ಯಾಕೆಂದರೆ ನೀನು ನನ್ನ ನಾಭಿಯಿಂದ ಹೊರಬಂದ ಕಮಲದಲ್ಲಿ ಜನಿಸಿದ್ದೀಯ. ಹೀಗೆ ಇವರಿಬ್ಬರ ನಡುವಿನ ಜಗಳ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಜಗಳವನ್ನು ನೋಡಿದ ಸದಾಶಿವನು ಅಲ್ಲಿಗೆ ಪ್ರತ್ಯಕ್ಷವಾಗಿ, ಮಕ್ಕಳೇ, ನಾನು ಬ್ರಹ್ಮದೇವನಿಗೆ ಸೃಷ್ಟಿ ಕಾರ್ಯವನ್ನು ಮತ್ತು ವಿಷ್ಣುವಿಗೆ ಬ್ರಹ್ಮಾಂಡದ ಪಾಲನೆಯನ್ನು ಮಾಡುವ ಎರಡು ಕೆಲಸವನ್ನು ವಹಿಸಿದ್ದೇನೆ ಹಾಗೂ ನಾನು ಲಯ ಕಾರ್ಯವನ್ನು ಮಾಡುತ್ತೇನೆ. ಇವೆಲ್ಲದಕ್ಕೂ ನಾನೇ ಕಾರಣ. ನನಗೆ ಒಟ್ಟು 5 ಮುಖಗಳಿವೆ. ಅವು ಯಾವುದೆಂದರೆ, ಒಂದು ಸತ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಹಾಗೂ ಈಶಾನ. ಕೊನೆಯ ಮುಖ ನಾಗ ಮತ್ತು ಇದರಿಂದಲೇ ಬ್ರಹ್ಮಾಂಡದ ದನಿ ಹೊರಟಿದ್ದೆಂದು Shiva ಹೇಳುತ್ತಾರೆ. ಇಷ್ಟು ಮುಖಗಳನ್ನು ಒಟ್ಟು ಮಾಡಿದರೆ ಪವಿತ್ರವಾದ ಓಂಕಾರವು ಸೃಷ್ಟಿಯಾಗುತ್ತದೆ. ಈ ಓಂಕಾರದ ಮಂತ್ರವು ಶಿವನ ಮೂಲ ಮಂತ್ರವೆಂದು ನಾವೆಲ್ಲ ಆರಾಧಿಸುತ್ತೇವೆ. ಇದನ್ನೆಲ್ಲ ಕೇಳಿದ ಬ್ರಹ್ಮ ಮತ್ತು ವಿಷ್ಣುವಿಗೆ ಅರ್ಥವಾಗುತ್ತದೆ. ಆಗ ಅವರಿಬ್ಬರು ಜಗಳ ನಿಲ್ಲಿಸಿ ಶಿವನಿಗೆ ನಮಸ್ಕರಿಸಿ ಹೊರಟು ಹೋಗುತ್ತಾರೆ. ಸ್ನೇಹಿತರೆ, ಇಷ್ಟೆಲ್ಲ ಕೇಳಿ ತಿಳಿದ ನಿಮಗೆ ಶಿವನು ಯಾರಿಂದ ಎಲ್ಲಾ ಶಿಕ್ಷಣವನ್ನು ಕಲಿತ ಮತ್ತು ಅವರು ಯಾರ ಗುರು ಆಗಿದ್ದರು ಎಂಬುದರ ಬಗ್ಗೆ ನಿಮಗೆ ಅರ್ಥವಾಗಿರಬಹುದು. ಸ್ವಯಂ ಭಗವಾನ್ ಶಿವನೇ ಇಡೀ ಬ್ರಹ್ಮಾಂಡದ ಗುರು ಎನ್ನಲಾಗುತ್ತದೆ. ಭಗವಾನ್ ಶಿವನೇ ಇಡೀ ಬ್ರಹ್ಮಾಂಡದಲ್ಲಿ ಗುರು ಶಿಷ್ಯರ ಪರಂಪರೆಯನ್ನು ಹುಟ್ಟುಹಾಕಿದವರು. ಹಾಗಾದರೆ ನಿಮಗೆ ಅನಿಸಬಹುದು ಶಿವನು ಯಾರ ಗುರು ಆಗಿದ್ದರು ಎಂದು. ನಮ್ಮ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಬ್ರಹ್ಮ ಮತ್ತು Shiva ಈ ಬ್ರಹ್ಮಾಂಡದ ಮೊದಲ ಗುರುಗಳು. ಇಲ್ಲಿ ಬ್ರಹ್ಮದೇವರು ತಮ್ಮ ಮಾನಸ ಪುತ್ರರಿಗೆ ಶಿಕ್ಷಣ ಪ್ರದಾನ ಮಾಡುತ್ತಾರೆ ಹಾಗೂ ಭಗವಾನ್ ಶಿವನು ತಮ್ಮ ಜ್ಞಾನವನ್ನು ತನ್ನ 7 ಶಿಷ್ಯರಿಗೆ ನೀಡಿದ್ದರು. ಶಿವನು 7 ಶಿಷ್ಯರಿಗೆ ಗುರುವಾಗಿದ್ದರು. ಆ 7 ಶಿಷ್ಯರಿಗೆ ಸಪ್ತರ್ಷಿಗಳು ಎಂಬ ಸ್ಥಾನವನ್ನು ನೀಡಲಾಗುತ್ತದೆ. ಸ್ನೇಹಿತರೆ, ಇದಿಷ್ಟು ಭಗವಾನ್ ಶಿವನಿಗೆ ಸಂಬಂಧಪಟ್ಟ ಕೆಲವು ಸಂಗತಿಗಳು. ಈ ವಿಡಿಯೋಗೆ ಸಂಬಂಧಪಟ್ಟ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಸರ್ವೇ ಶುಭಂ ಭವತು. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಆಸಕ್ತಿಕರ ಸಂಗತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.